ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಆಯುರ್ವೇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮಾತಾಡ್ತಾ ಇದ್ದೇನೆ. ಆ ವಿಶೇಷವಾದಂಥ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇತ್ತೀಚೆಗೆ ಜನರಿಗೆ ಆಯುರ್ವೇದದ ಕಡೆಗೆ ಒಲವು ಜಾಸ್ತಿ ಆಗ್ತಿದೆ. ಅದಕ್ಕೆ ನಾನಾ ರೀತಿಯಾದಂಥ ಕಾರಣಗಳಿದೆ. ಯಾಕಂದ್ರೆ ಆಯುರ್ವೇದದಲ್ಲಿ ಪಕ್ಕಾ ರಿಸಲ್ಟ್ ಸಿಗುತ್ತೆ, ಜೊತೆಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಜೊತೆಗೆ ಕೆಮಿಕಲ್ ಇರೋದಿಲ್ಲ ಎನ್ನುವಂಥ ಕಾರಣಕ್ಕಾಗಿ ನಮ್ಮ ಋಷಿ ಮುನಿಗಳ ಕಾಲದಿಂದಲೂ ಕೂಡ ಆಯುರ್ವೇದವನ್ನ ನಾವೆಲ್ಲರೂ ಕೂಡ ಬಳಸ್ಕೊಂಡು ಬಂದಂಥವರು. ಇವತ್ತು ನಾನು takshana ayurveda ಆಸ್ಪತ್ರೆಯಲ್ಲಿ ಇದ್ದೇನೆ. ಈ ಆಸ್ಪತ್ರೆಯಲ್ಲಿ ರಿಸಲ್ಟ್ ಬಹಳ ಬೇಗ ಸಿಗುತ್ತೆ, ಜೊತೆಗೆ ಇಲ್ಲೇ ಔಷಧಿಯನ್ನ ತಯಾರು ಮಾಡಿ ನಿಮಗೆ ಮೆಡಿಸನ್ ಅನ್ನು ಕೊಡ್ತಾರೆ. ಆ ಕಾರಣಕ್ಕಾಗಿ ಹೆಚ್ಚು ಪ್ರಚಲಿತದಲ್ಲಿ ಇರುವಂತ ಆಸ್ಪತ್ರೆ ಇದು. ಪರ್ಟಿಕ್ಯುಲರ್ ಆಗಿ ಇವತ್ತಿನ ಈ ಎಪಿಸೋಡ್ನಲ್ಲಿ ಒಂದು ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟಾಗ ನಾನು ಮಾತಾಡ್ತಾ ಇದ್ದೀನಿ, ಅದು psoriasis ಗೆ ಸಂಬಂಧಪಟ್ಟ ಹಾಗೆ. ಅದೆಷ್ಟೋ ಜನ ಹೇಳ್ತಾರೆ psoriasis ಅಂದ್ರೆ ಅದೊಂದು ರೀತಿಯಲ್ಲಿ ಶಾಪ ಇದ್ದ ರೀತಿಯಲ್ಲಿ ಅಂತ. ಹಾಗೆ ತುಂಬಾ ಜನರ ನಂಬಿಕೆ ಅಂದ್ರೆ ಒಮ್ಮೆ ಏನಾದರೂ psoriasis ಬಂತು ಅಂದ್ರೆ ಜೀವನ ಪೂರ್ತಿ ಅದು ಹಾಗೆ ಇರುತ್ತೆ, ಅದರಿಂದ ನಾವು ಬಚಾವಾಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ. ಅದನ್ನ ಅನುಭವಿಸ್ತಾ ಇರುವಂತವರಿಗೆ ಮಾತ್ರ ಅದರ ಸಮಸ್ಯೆ ಏನು ಅನ್ನೋದು ಬಹಳ ಚೆನ್ನಾಗಿ ಅರಿವಿರುತ್ತೆ. ಹೀಗಾಗಿ ಆ psoriasis ಗೆ ಸಂಬಂಧಪಟ್ಟ ಮಾತಾಡ್ತಾ ಹೋಗೋಣ. ಅದಕ್ಕೆ ಆಯುರ್ವೇದದಲ್ಲಿ ಇರುವಂತಹ ಪರಿಹಾರ ಅಥವಾ takshana ayurveda ಆಸ್ಪತ್ರೆಯಲ್ಲಿ ಇರುವಂತಹ ಟ್ರೀಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ನನ್ನ ಜೊತೆಗೆ ಈ ಆಸ್ಪತ್ರೆಯ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ರೀ ರಂಜಿತಾ ಅವರು ಜಾಯ್ನ್ ಆಗ್ತಿದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲಿಗೆ psoriasis ವಿಚಾರಕ್ಕೆ ಬರ್ತೀನಿ. ಏನದು psoriasis ಅಂದ್ರೆ? ನಾವು ತುಂಬಾ ಜನ ಹೇಳ್ತಿರ್ತೇವೆ psoriasis ಅಂದ್ರೆ ಒಂದ್ ರೀತಿಯಲ್ಲಿ ಶಾಪ ಇದ್ದ ಹಾಗೆ, ಒಮ್ಮೆ ಬಂದು ಬಿಟ್ರೆ ಅದು ಹೋಗೋದಿಲ್ಲ, ಅದು ಅಂಟ್ಕೊಂಡು ಬಿಡುತ್ತೆ ದೇಹಕ್ಕೆ ಅಂತ. ಏನು ಮೇಡಮ್ psoriasis ಅಂದ್ರೆ?
ಓಕೆ, ಸೊ psoriasis ಅನ್ನೋದು ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್. ಅಂದ್ರೆ ನಮ್ಮದೇ ಕಾಯಿಲೆ, ನಮ್ಮದೇ ದೇಹದಲ್ಲಿರೋ ಸೆಲ್ಸ್ ನಮ್ಮದೇ ದೇಹದಲ್ಲಿರೋ ಸೆಲ್ಸ್ನ ಹೊಡಿಯಕ್ಕೆ ಶುರು ಮಾಡುತ್ತೆ. ಅದು ಯಾಕಾಗುತ್ತೆ ಅಂದ್ರೆ ಯೂಶಲಿ ಟಾಕ್ಸಿನ್ಸ್ ಬಿಲ್ಡಪ್ ಆಗಿರುತ್ತೆ ಬಾಡಿಯಲ್ಲಿ. ಅದು ಟಾಕ್ಸಿನ್ಸ್ ಯಾಕೆ ಬಿಲ್ಡಪ್ ಆಗುತ್ತೆ? ಚಿಕ್ಕ ವಯಸ್ಸಿಂದ ಒಂದೊಂದು ಚಿಕ್ಕ ಚಿಕ್ಕ ತಪ್ಪು ಮಾಡಿರ್ತೀವಿ, ಲೇಟಾಗಿ ಊಟ ಮಾಡೋದು, ಲೇಟಾಗಿ ಮಲ್ಗೋದು, ಅಥವಾ ಬಾಡಿಗೆ ಸೆಟ್ ಆಗದೆ ಇರೋ ಊಟ ಮಾಡೋದು. ಸೊ ಇದೆಲ್ಲಾನು ಸೇರಿ ನಿಮಗೆ ಸ್ಲೋ ಅಥವಾ ಕಡಿಮೆ ಅಮೌಂಟಲ್ಲಿ ಟಾಕ್ಸಿನ್ಸ್ ಅಕ್ಯುಮುಲೇಟ್ ಆಗಕ್ಕೆ ಶುರು ಆಗುತ್ತೆ, ವಿಷ ಅಂಶ ಅಕ್ಯುಮುಲೇಟ್ ಆಗಕ್ಕೆ ಶುರು ಆಗುತ್ತೆ. ಸೊ ಅದು ವರ್ಷಾನ್ಗಟ್ಲೆ ಮಾಡ್ತಿರೋ ತಪ್ಪಿಂದ ಅಥವಾ ಡಯಟ್ ಮತ್ತೆ ಲೈಫ್ ಸ್ಟೈಲ್ ತಪ್ಪಿಂದ ಅದು ಬಿಲ್ಡಪ್ ಆಗಿ ಆಗಿ ಒಂದ್ಸತಿ ನಮ್ಮ ಬಾಡಿಯಲ್ಲಿ ಇರೋ ಸೆಲ್ಸ್ ನಮ್ಮದೇ ಬಾಡಿಯಲ್ಲಿ ಸೆಲ್ಸ್ನ ಅದು ಆಚೆದು ಅಂತ ತಿಳ್ಕೊಂಡು ಹೊಡಿಯಕ್ಕೆ ಶುರು ಮಾಡುತ್ತೆ. ಸೊ ಅದು ನಿಮಗೆ ಆಚೆ ಸ್ಕಿನ್ ಅಲ್ಲಿ ರ್ಯಾಷಸ್ ತರ ಕಾಣಿಸಕ್ಕೆ ಶುರು ಆಗುತ್ತೆ. ಸೊ psoriasis ಅನ್ನೋದು it is a chronic disorder. ಅಂದ್ರೆ ಅದು ಇಮ್ಯುನಿಟಿನ ಹಾಳು ಮಾಡೋದ್ರಿಂದ ನಾವು ಫಸ್ಟು ನಿಮಗೆ ಟ್ರೀಟ್ಮೆಂಟ್ ಅಂತ ಮಾಡಕ್ ಬಂದಾಗ ಫಸ್ಟ್ ನಿಮಗೆ ದೇಹದಲ್ಲಿ ಫಸ್ಟ್ ದೇಹ ಶೋಧನ ಮಾಡಿದ ಮೇಲೇನೆ ನಿಮಗೆ ಇಮ್ಯುನಿಟಿ ಬೆಳ್ಸಕ್ಕಾಗೋದು.
ಓಕೆ, ನಾ ಆ ವಿಚಾರಕ್ಕೆ ಬರ್ತೀನಿ, ಟ್ರೀಟ್ಮೆಂಟ್ ವಿಚಾರ. ಅದಕ್ಕೆ ಮುನ್ನ ಏನು ಲಕ್ಷಣಗಳು ಏನಂತ ಅಂದ್ರೆ, ನನ್ನ ದೇಹದಲ್ಲಿ ಏನಾದರೂ ಕಲೆ ಕಾಣಿಸ್ಕೊಳ್ಳುತ್ತಾ ಅಥವಾ ತುರ್ಕೆ ಬರುತ್ತಾ ಹೇಗೆ ಅಂತ?
ಒಬ್ಬೊಬ್ಬರಿಗೆ ಒಂದೊಂದು ಥರದ್ದು ಸಿಂಪ್ಟಮ್ಸ್ ಇರುತ್ತೆ. ಸೊ ಯೂಶ್ವಲಿ ಏನಿರುತ್ತೆ, ವೈಟ್ ಕಲರ್ ಪ್ಯಾಚಸ್, ಬಿಳಿ ಕಲರ್ ಪ್ಯಾಚಸ್ ಬರಕ್ ಶುರುವಾಗುತ್ತೆ, ಇಲ್ಲ ರೆಡ್ ಕಲರ್ ಪ್ಯಾಚಸ್ ಬರಕ್ ಶುರುವಾಗುತ್ತೆ. ಅದು ರೆಡ್ ಇಂದ ಸ್ಲೋಲಿ ಬ್ಲ್ಯಾಕ್ ಆಗಕ್ ಶುರುವಾಗುತ್ತೆ. ಸೊ ಇದು ಪೌಡರ್ ತರ ಬೀಳುತ್ತೆ ಒಬ್ಬೊಬ್ಬರಿಗೆ, ಒಬ್ಬೊಬ್ಬರಿಗೆ ಹಾಗೆ ಇರುತ್ತೆ, ದಪ್ಪವಾಗಿರುತ್ತೆ. ಸೊ ಒಬ್ಬೊಬ್ರಿಗೆ ಒಂದೊಂದು ತರ ಪ್ಯಾಚಸ್ ಬರುತ್ತೆ. ಒಂದು ಇಂಪಾರ್ಟೆಂಟ್ ಸಿಂಪ್ಟಮ್ ಅಂದ್ರೆ ಇಚ್ಚಿಂಗ್, ಅಂದ್ರೆ ನವೆ ಜಾಸ್ತಿ ಇರುತ್ತೆ.
ಒಬ್ಬೊಬ್ಬರಿಗೆ ಉರಿ ಇರುತ್ತೆ, ನಾವೇ ಕೆರ್ಕೊಂಡು ಕೆರ್ಕೊಂಡು ಉರಿ ಜಾಸ್ತಿ ಆಗೋಕೆ ಶುರು ಆಗುತ್ತೆ. ಸೊ ಮೇಯ್ನ್ ಆಗಿ ನಿಮಗೆ ಬಿಳಿ ಪ್ಯಾಚಸ್ ಬರೋದು ಅಥವಾ ಕೆಂಪು ಪ್ಯಾಚಸ್ ಬರೋದು, ಜೊತೆಗೆ ಇಚ್ಚಿಂಗ್ ಅಂತೂ ಇದ್ದೇ ಇರುತ್ತೆ.
ಓಕೆ, ಅಂದ್ರೆ ಅದು ಎಲ್ಲಿ ಬೇಕಾ ಸ್ಪ್ರೆಡ್ ಆಗೋದು, ಅಂದ್ರೆ ಮುಖದ ಮೇಲೆ ಕಾಣಿಸ್ಕೊಳ್ಬೋದಾ ಹೇಗೆ ಅಂತ?
ಸೊ ಪರ್ಟಿಕ್ಯುಲರ್ಲಿ ಸ್ಟಾರ್ಟ್ ಆದಾಗ ಬೋನ್ಸ್ ಅಂದ್ರೆ ಈ ಜಾಯಿಂಟ್ಸ್ ಹತ್ರ ಬರಕ್ ಶುರು ಆಗುತ್ತೆ. ಮಂಡಿ ಜಾಯಿಂಟ್ ಅಥವಾ ಎಲ್ಬೋ ಜಾಯಿಂಟ್ ಹತ್ರ ಬರುತ್ತೆ. ಬೇರೆ ಕಡೆನೂ ಫುಲ್ ಕೈಗೆ ಸ್ಪ್ರೆಡ್ ಆಗೋದು, ಕಾಲಿಗೆ ಸ್ಪ್ರೆಡ್ ಆಗೋದೆಲ್ಲ ಹಾಗೆ ಆಗುತ್ತೆ. ಫುಲ್ ಬಾಡಿಗೆ, ಅಬ್ಡಮನ್ ಅಂದ್ರೆ ಹೊಟ್ಟೆಯಲ್ಲಿ, ಬೆನ್ನಲ್ಲಿ, ಸೊಂಟದಲ್ಲಿ ಎಲ್ಲ ಬರಕ್ ಶುರು ಆಗುತ್ತೆ.
ಓಕೆ, ಮೇನ್ ಲಕ್ಷಣ ಅಂದ್ರೆ ಅಸಾಧ್ಯವಾದ ತುರಿಕೆ, ಬ್ಲಡ್ ಬರೋದಕ್ಕೆ ಶುರುವಾಗುತ್ತೆ ಹೇಗೆ ಅಂತ?
So that is a different symptom, different disease. ಅಂದ್ರೆ ಎಕ್ಸಿಮಾ ಅಂತ ಹೇಳ್ತೀವಿ, ಅದರಲ್ಲಿ ನಿಮಗೆ ಬ್ಲಡ್ ಬರಕ್ ಶುರು ಆಗ್ತದೆ. psoriasis ಅಲ್ಲಿ ವೆಟ್ psoriasis, ಡ್ರೈ psoriasis ಅಂತ ಹೇಳ್ಬೋದು. ಸೊ ಅದರಲ್ಲಿ ನಮಗೆ ನೀರ್ ತರ ಬರಕ್ ಶುರು ಆಗುತ್ತೆ ಅಥವಾ ಪೌಡರ್ ತರ ಬರಕ್ ಶುರು ಆಗುತ್ತೆ. ಎರಡ್ ತರದ ಡಿಫ್ರೆಂಟ್ ಸಿಂಪ್ಟಮ್ಸ್ ಬರಕ್ ಸಾಧ್ಯ ಇದೆ.
ಓಕೆ, ಯಾವ ಹಂತದಲ್ಲಿ ಹಾಸ್ಪಿಟಲ್ ಬರಬೇಕು ಅಂತೀರ? ಅಂದ್ರೆ ನನಗೊಂದು ಸಣ್ಣ ಕಲೆ ಕಾಣಿಸ್ಕೊಂಡ್ರೆ ಬರಬೇಕಾ, ಅಥವಾ ಕಲೆ ಏನಾದರೂ ಒಂದು 2-3 ಕಡೆ ಸ್ಪ್ರೆಡ್ ಆದಾಗ ಅಥವಾ ತುರಿಕೆ ಬರೋದಕ್ಕೆ ಶುರುವಾದಾಗ ಯಾವಾಗ ಬರಬೇಕು ಅಂತ?
ಸೊ ಒಂದು ಚಿಕ್ಕ ಎಷ್ಟು ಬೇಗ ಬರ್ತೀರೋ ಅಷ್ಟು ಬೇಗ ವಾಸಿ ಆಗುತ್ತೆ. ಆಯುರ್ವೇದಿಕಲ್ಲಿ ಅದೇ ಇರೋದು. ayurveda ಲೇಟ್ ಅಂತ ಹೇಳೋ ಬದಲಿ ನೀವು ಬೇಗ ಬಂದ್ರೆ ಬೇಗ ರಿಸಲ್ಟ್ ಸಿಗುತ್ತೆ. ಸೊ ಚಿಕ್ಕ ಕಲೆ ಬಂದ್ರು ಫಸ್ಟ್ ಅದು ಏನಂತ ತಿಳ್ಕೊಂಡು ಅದ್ರ ತಕ್ಕಂಥ ಟ್ರೀಟ್ಮೆಂಟ್ ತಗೊಂಡ್ಬಿಟ್ರೆ ನಿಮಗೆ ಮುಂದೆ ಜಾಸ್ತಿ ಟ್ರೀಟ್ಮೆಂಟ್ ಅವಶ್ಯಕತೆ ಇರೋದಿಲ್ಲ. ಸೊ ಎಷ್ಟು ಅದೇ prevention is better than cure ಅಂತ ಅಂತೀವಿ. ಸೊ ಆದಷ್ಟು ಬೇಗ ಬಂದ್ರೆ ಆದಷ್ಟು ಬೇಗ ನಿಮ್ಗೆ ರಿಸಲ್ಟ್ ಸಿಗುತ್ತೆ.
ಓಕೆ, ಅಂದ್ರೆ ಎಲ್ಲ ಕಲೆಯೂ psoriasis ಆಗಿರಲ್ಲ, ಅದು ಬೇರೆ ಬೇರೆ ಕಾರಣಗಳು ಇರ್ಬೋದು.
ಇಲ್ಲ, ಬೇರೆ ಬೇರೆ ತರ ಇರುತ್ತೆ.
ಓಕೆ, ಈಗ ಸರ್ಪ ಸುತ್ತು ಅದು ತುಂಬಾ ಜನ ಅದು psoriasis ಅಂದ್ಕೊಳ್ತಾರೆ ಅಥವಾ ಆ ರೀತಿ ಒಂದು ಗೊಂದಲ ಇದೆ, ಬೇರೆ ಬೇರೆನಾ ಹೇಗೆ ಅಂತ?
ಅದು ಬೇರೆ ಬೇರೆದು, ಅದು ವೈರಸ್ ಇಂದ ಆಗಿರೋದು. ಸರ್ಪಸುತ್ತು ಅಂತ ಅನ್ನೋದು ಹರ್ಪಿಸ್ ಜೋಸ್ಟರ್ ವೈರಸ್ ಅಂತ ಆಗಿರೋದು. ಸೊ ಅದಕ್ಕೆ ಬೇರೆ ತರಾನೇ ಟ್ರೀಟ್ಮೆಂಟ್ ಇರುತ್ತೆ. psoriasis ಸೆಪರೇಟ್ ಟ್ರೀಟ್ಮೆಂಟ್ ಇರುತ್ತೆ.
ಓಕೆ, ಈ ಹುಳುಕಡ್ಡಿ ಸಮಸ್ಯೆ ಕಾಣಿಸ್ಕೊಳ್ಳಿ, ಸಣ್ಣ ಸಣ್ಣ ಪ್ಯಾಚಸ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ?
ಇಲ್ಲ, ಅದು ಬೇರೆ, ಅದು ಬೇರೆ, ಇದು ಬೇರೆ.
ಓಕೆ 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 ಇನ್ನು psoriasis ಗೆ ಈ ಟ್ರೀಟ್ಮೆಂಟ್ ವಿಚಾರಕ್ಕೆ ಬರೋದಾದ್ರೆ, ನಾನು ಆರಂಭದಲ್ಲಿ ಒಂದು ವಿಚಾರ ಮೆನ್ಷನ್ ಮಾಡ್ತಾ ಇದ್ದೆ. ನಾನು ಬೇರೆ ಬೇರೆ ಕಮೆಂಟ್ಸ್ಗಳಲ್ಲಿ ನೋಡಿದ್ದೆ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ನೋಡಿದ್ದೆ, psoriasis ಏನಾದರೂ ಒಮ್ಮೆ ದೇಹಕ್ಕೆ ಬಂತು ಅಂದ್ರೆ ನಿಮ್ಗೆ ಯಾವತ್ತೂ ಹೋಗೋದಿಲ್ಲ, ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಟ್ರೀಟ್ಮೆಂಟ್ ಇಲ್ಲ, ಟ್ರೀಟ್ಮೆಂಟ್ ತಗೊಳ್ಳೋ ಪ್ರಯತ್ನನೂ ಪಡಬೇಡಿ, ಈ ರೀತಿಯಾಗಿ ಒಂದಷ್ಟು ಇದೆಲ್ಲ ಕೇಳ್ತಾ ಇರ್ತೀವಿ ನಾವು. ಹೌದಾ ಅದು ವಾಸ್ತವವಾಗಿ?
ಖಂಡಿತ ಇಲ್ಲ. ನಮ್ಮ ಹತ್ರ 100% ರಿಸಲ್ಟ್ಸ್ ಸಿಕ್ಕಿದೆ psoriasis ಇಂದ. ಸೊ psoriasis ಆಗೋದು ಮೇನ್ ರೀಸನ್ ಟಾಕ್ಸಿನ್ಸ್, ಅಂದ್ರೆ ವಿಷಾಂಶ ಸೇರ್ಕೊಂಡಿರೋದ್ರಿಂದ. ಸೊ ಡಯಟ್ ಮತ್ತೆ ಲೈಫ್ ಸ್ಟೈಲ್ ಕರೆಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಟ್ರೀಟ್ಮೆಂಟ್ ಕರೆಕ್ಟ್ ಆಗಿ ಜೊತೆ ಜೊತೆಗೆ ತಗೊಂಡ್ರೆ, ಪಥ್ಯ ತುಂಬಾ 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 ಇಂಪಾರ್ಟೆಂಟ್ ಪಾರ್ಟ್ ಇನ್ psoriasis. ಚರ್ಮ ಕಾಯಿಲೆ ಯಾವುದೇ ಇದ್ರೂ ಪಥ್ಯ ಅನ್ನೋದು ತುಂಬಾ ಬೇಸಿಕ್ ಇಂಪಾರ್ಟೆಂಟ್ ಅದು. ಸೊ ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಂಡ್ರೆ ಗ್ಯಾರಂಟಿ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಟ್ರೀಟ್ಮೆಂಟ್ ಅಲ್ಲಿ ನಿಮಗೆ ಕೇಳಿದ್ರೆ ಫಸ್ಟ್ ನಿಮಗೆ ಡಯಟ್ ಲೈಫ್ ಸ್ಟೈಲ್ ಚೇಂಜಸ್ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಯಾವ ತರ ಊಟ ತಿನ್ಬೇಕು, ಯಾವ ತರ ಊಟ ತಿನ್ನಬಾರ್ದು, ಹೇಗೆ ತಿನ್ಬೇಕು, ಲೈಫ್ ಸ್ಟೈಲ್ ಯಾವ ಯಾವ ಟೈಮಿಗೆ ಊಟ ಮಾಡಬೇಕು. ನಿಮ್ಮ ದೇಹಕ್ಕೆ ಒಬ್ಬೊಬ್ಬರು ಪ್ರಕೃತಿ ಬೇರೆ ಬೇರೆ ಇರುತ್ತೆ. ಸೊ ಒಬ್ಬೊಬ್ಬರು ಪ್ರಕೃತಿ ಬೇಸ್ಡ್ ನಾವು ಸ್ಪೆಷಲೈಸ್ಡ್ ಆಗಿ customised diet and lifestyle explain ಮಾಡ್ತೀವಿ. ಜೊತೆಗೆ ಟ್ರೀಟ್ಮೆಂಟ್ ಅಂತ ಬಂದಾಗ ನಮಗೆ ಮೆಡಿಸಿನ್ಸ್ ಇರುತ್ತೆ, ಪಂಚಕರ್ಮ ಬರುತ್ತೆ, ಡಿಟಾಕ್ಸಿಫಿಕೇಶನ್ ಬರುತ್ತೆ. ಸೊ ಡಿಟಾಕ್ಸಿಫಿಕೇಶನ್ 14 days procedure ಇರುತ್ತೆ. ಸೊ ದೇಹದಲ್ಲಿ ಇರೋ ಗಲೀಜ್ ಅಂಶ ಅಥವಾ ವಿಷಾಂಶನ ಫಸ್ಟ್ ತೆಗೆದು ಆಚೆ ಹಾಕಿದ್ರೆ ಅಷ್ಟೇ ನಮ್ಮ ಬಾಡಿ ನಮ್ಮ ಮೆಡಿಸಿನ್ಸ್ ಮಾತು ಕೇಳುತ್ತೆ. ಸೊ ಅಂದ್ರೆ ಮನೆ ಒಳಗಡೆ ಗಲೀಜ್ ಇಟ್ಕೊಂಡು ನೀವು ಆಚೆಯಿಂದ ಏನ್ ಕೊಟ್ರು ಅದು ಹೆಲ್ಪ್ ಆಗೋದಿಲ್ಲ.
ಆಚೆ ಕ್ರೀಮ್ ಹಚ್ಕೊಂಡ್ರು ಹೆಲ್ಪ್ ಆಗೋದಿಲ್ಲ. ಸೊ ಫಸ್ಟ್ ಸೊಲ್ಯೂಷನ್ ಅಂತ ಕೇಳಿದ್ರೆ, ದೇಹದಲ್ಲಿರೋ ಗಲೀಜ್ ಅಥವಾ ವಿಷಾಂಶನ ತೆಗೆದು ಆಚೆ ಹಾಕಿದ ಮೇಲೆ ನಾವು ಕರೆಕ್ಟ್ ಆಗಿರೋ ಮೆಡಿಸಿನ್ಸ್ ಕೊಟ್ಟರೆ ಚೆನ್ನಾಗಿ ಇಮಿಡಿಯೇಟ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ.
ಓಕೆ ಓಕೆ ನಾನು ಅದನ್ನು ಕೇಳಬೇಕಾದ್ರೆ ನೀವು ಕ್ರೀಮ್ ಅಂತ ಮೆನ್ಷನ್ ಮಾಡಿದ್ರಿ. ತಕ್ಷಣ ಯಾರಾದರೂ ಹಾಗಾದಾಗ ತಕ್ಷಣಕ್ಕೆ ಯಾವುದೋ ಒಂದು ಮೆಡಿಕಲ್ ಹೋಗ್ತಾರೆ, ಒಂದು ಮುಲಾಮೇನೋ ತಂದು ಹಚ್ಚಿಬಿಡ್ತಾರೆ, ಅದರಿಂದ ಯಾವ ಪ್ರಯೋಜನ ಇಲ್ಲ?
ಏನು ಪ್ರಯೋಜನ ಇಲ್ಲ. ಅದೇ ಹೇಳಿದ್ದು, ಮನೆ ಅಂದ್ರೆ ನಿಮ್ದು ಬಾಡಿಯಲ್ಲಿ ಗಲೀಜಂಶ ಇಟ್ಕೊಂಡು ನೀವು ಆಚೆ ಏನ್ ಹಚ್ಚಿದ್ರು it is just going to give you temporary relief. Permanent relief ನಿಮಗೆ ಬೇಕು ಅಂತ ಅಂದಾಗ first is to clean your body. ದೇಹನ ಶುದ್ಧೀಕರಣ ಮಾಡಿದ್ರೆ ಅಷ್ಟೇ, ದೇಹ ಅಂದ್ರೆ ರಕ್ತ, ಆರ್ಗನ್ಸ್, ಒಂದೊಂದು part of your body clean ಮಾಡಿದ್ರೆ ಅಷ್ಟೇ ನಿಮಗೆ ರಿಸಲ್ಟ್ಸ್ 100% ಕ್ಯೂರ್ ಬರುತ್ತೆ ಆ್ಯಂಡ್ ಮತ್ತೆ ಬರೋದಿಲ್ಲ. ಸೊ ನಾವು ಟ್ರೀಟ್ಮೆಂಟ್ ಅಂತ ಅಂದ್ರೆ ಆವಾಗ ಮಾತ್ರ ಸರಿ ಮಾಡೋದಲ್ಲ, ಮತ್ತೆ ಬರದೇ ಇರೋದು ನೋಡ್ಕೋಬೇಕು. ಸೊ ಪ್ರಿವೆನ್ಷನ್ ಆ್ಯಂಡ್ ಟ್ರೀಟ್ಮೆಂಟ್ ಎರಡೂ ಒಟ್ಟಿಗೆ ನೋಡ್ಕೋಬೇಕಾಗಿ ಬರ್ತದೆ. ಸೊ ಎರಡೂ ನೋಡಬೇಕು ಅಂತಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಡಿಟಾಕ್ಸಿಫಿಕೇಶನ್, ದೇಹ ಸಂಶೋಧನ ಮಾಡಲೇಬೇಕು.
ಓಕೆ, ನಾ ಇದೊಂದು ಪ್ರಶ್ನೆ, ಇದು ಎಷ್ಟು ಸರಿನೋ ತಪ್ಪೋ ಗೊತ್ತಿರಲ್ಲ ಕೇಳೋದು. ಈ psoriasis ಕಾಯಿಲೆ ಮನುಷ್ಯನ ಸಾವಿನ ಹಂತವರೆಗೂ ತೆಗೆದುಕೊಂಡು ಹೋಗ್ಬಿಡುತ್ತಾ? ಯಾಕಂದ್ರೆ ನಾನು ಒಂದಷ್ಟು ತುಂಬಾ ಫೋಟೋಸ್ಗಳನ್ನ ನೋಡಿದ್ದೆ, ಜೊತೆಗೆ ಒಂದೆರಡು ಘಟನೆ ನಾನು ಮೆನ್ಷನ್ ಮಾಡೋದಾದ್ರೆ, ನಾವು ಸುದ್ದಿ ಮಾಡ್ತಿರುವ ಸಂದರ್ಭದಲ್ಲಿ ಬಂದಂಥ ಘಟನೆ, ದೇಹ ತುಂಬಾ ಆ ರೀತಿಯಾಗಿ ಆಗಿಬಿಟ್ಟಿತ್ತು. ಆ ಯುವಕನನ್ನ ಯಾವುದೋ ಕೋಣೆ ಒಳಗಡೆ ಕೂಡ ಹಾಕಿಬಿಟ್ಟಿದ್ರು. ದೆವ್ವ ಹಿಡ್ಕೊಂಡಿದೆ ಅಥವಾ ಇನ್ನೊಂದು ಮಗದೊಂದು ಅವನ ಮೇಲೆ ಏನೋ ಆಗ್ಬಿಟ್ಟಿದೆ, ಅದು ಕುಷ್ಠರೋಗ ಇರ್ಬೋದು, ಆ ರೀತಿ ಯಾವುದೋ ಅಪನಂಬಿಕೆ ಕಾರಣ ಕೂಡ ಹಾಕ್ಬಿಟ್ಟಿದ್ರು. ಅದು ಯಾರ್ದೋ ಗಮನಕ್ಕೆ ಬರುತ್ತೆ, ಅದಾದ ಬಳಿಕ ಅವನಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಆಗ ಗೊತ್ತಾಗಿದ್ದು ಅದು psoriasis ಅಂತೇಳಿ. ಅಂದ್ರೆ psoriasis ಅಷ್ಟೊಂದು ಸೀರಿಯಸ್ ಆಗಿರುವಂತ ಕಾಯಿಲೆ. ಹಾಗಾದ್ರೆ ಜೊತೆಗೆ ಈ ಫಸ್ಟ್ ಪ್ರಶ್ನೆ ಕೇಳಿದ್ರೆ ಸಾವಿನವರೆಗೆ ತಗೊಂಡು ಹೋಗುತ್ತಾ ಅದು ಅಂತ?
ಸೊ ಖಂಡಿತ ಇಲ್ಲ. ನೀವು ಎಷ್ಟು ಬೇಗ ಬರುತ್ತೋ ಅಷ್ಟು ಬೇಗ ವಾಸಿ ಆಗುತ್ತೆ. ನಮ್ಮ ಹತ್ರ 35, 45, 50 ವರ್ಷ ಹಿಂದೆ ಆಗಿರೋ psoriasis ಕಂಡೀಷನು ಬಂದಿದೆ. ಅದನ್ನು ಆಲ್ಮೋಸ್ಟ್ ಒಂದು 80% ತನಕ ಕಡಿಮೆ ಆಗಕ್ ಆಗುತ್ತೆ. ಆದ್ರೆ ಇವಾಗ 30 ಇಯರ್ಸ್ ಆದ್ಮೇಲೆ ಬಂದಿರೋರ್ದು ಟಾಕ್ಸಿನ್ಸ್ ತುಂಬಾ ಸಿವಿಯರ್ ಇರುತ್ತೆ, ಅಂದ್ರೆ ವಿಷಾಂಶ ಬಾಡಿಯಲ್ಲಿ ಜಾಸ್ತಿ ಇರುತ್ತೆ. ಸೊ ಅದನ್ನ ಸ್ಲೋ ಆಗಿ ತೆಗಿಬೇಕಾಗುತ್ತೆ, ಅಂದ್ರೆ ಸ್ವಲ್ಪ ಲೇಟ್ ಆಗ್ತದೆ ಅಷ್ಟೇ ಬಿಟ್ರೆ, ಬಟ್ ಖಂಡಿತ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇನ್ನೊಂದು ಏನಂತ ಅಂದ್ರೆ ನಿಮಗೆ ವಯಸ್ಸು ಇಂಪಾರ್ಟೆಂಟ್ ಫ್ಯಾಕ್ಟರ್. ಪಥ್ಯ ಕರೆಕ್ಟಾಗಿ ಫಾಲೋ ಮಾಡೋದು, ಲೈಫ್ ಸ್ಟೈಲ್ ಕರೆಕ್ಟಾಗಿ ಫಾಲೋ ಮಾಡೋದು, ಜೊತೆಗೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಫಾಲೋ ಮಾಡೋದು, ಮೂರೂ ಒಟ್ಟೊಟ್ಟಿಗೆ ಹೋದ್ರೆ ಗ್ಯಾರಂಟಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಓಕೆ ಓಕೆ ಹಾಗಾದ್ರೆ takshana ayurveda ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಇದೆ psoriasis ಗೆ, ಆರಾಮಾಗಿ ಜನ ಬರಬಹುದು ಅಂತ ಏನಂತೀರಿ?
ಆರಾಮಾಗಿ ಜನ ಬರ್ಬೋದು. ಸೊ 100% ಗ್ಯಾರಂಟಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಮ್ಮ ಹತ್ರ ಒಂದು ಪೇಷಂಟು ಚರ್ಮ ಫುಲ್ ಎಲ್ಲ ಹಾಗೆ ಎವ್ರಿ ಇಯರ್ ಒಂದು 2 ತಿಂಗಳಿಗೆ ಚರ್ಮ ಹಾಗೆ ಬೀಳಕ್ ಶುರು ಮಾಡುತ್ತೆ. ಅದು ಹೇಗಂದ್ರೆ ಅವ್ರು ಮೆಡಿಸಿನ್ಸ್ ತಗೋತಿದ್ದಾರೆ, ಆ ಬೀಳುವಾಗ ತಗೋತಾರಂತೆ, ಸರಿ ಹೋಗುತ್ತೆ, ಮತ್ತೆ ಎವ್ರಿ ಇಯರ್ ಆ ಥರ ಬರ್ತಾ ಇರುತ್ತೆ. ಮತ್ತೆ ಇಲ್ಲಿ ಬಂದ್ರು ಕರೆಕ್ಟಾಗಿ 15 ಡೇಸ್ ಟ್ರೀಟ್ಮೆಂಟ್ ತಗೊಂಡ್ರು, ಅಡ್ಮಿಷನ್ ಆದ್ರು, ಟ್ರೀಟ್ಮೆಂಟ್ ತಗೊಂಡ್ರು, ಪಂಚಕರ್ಮ ಮತ್ತೆ ಡಿಟಾಕ್ಸಿಫಿಕೇಶನ್ ತಗೊಂಡ್ರು, ಮೆಡಿಸಿನ್ಸ್ ತಗೊಂಡ್ರು. ಈಗ 2-3 ವರ್ಷ ಆಗಿದೆ, ಒಂದ್ಸಲನೂ ಬಂದಿಲ್ಲ.
ಓಕೆ ಓಕೆ
ಸೊ ಆಲ್ಮೋಸ್ಟ್ 20 ವರ್ಷನ ಸಫರ್ ಆಗ್ತಿರೋ ಪೇಷಂಟ್ ಜಸ್ಟ್ ಒಂದು 1 ಮಂತ್ 2 ಮಂತ್ಸ್ ಅಲ್ಲೇ ಫುಲ್ ಕ್ಲಿಯರ್ ಆಗ್ತಿದೆ ಅಂತ ಅಂದಾಗ ಆರಾಮಾಗಿ ಎಲ್ಲ ಥರದ ಕಂಡೀಷನ್ಸು ಬರೋಕ್ಕಾಗುತ್ತೆ.
ಓಕೆ, psoriasis ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ಕೊಳುತ್ತಾ?
ಹಾ, psoriasis ಚಿಕ್ಕ ಮಕ್ಳದಲ್ಲಿ ಅಂದ್ರೆ ಇಮ್ಯುನಿಟಿ ಕಡಿಮೆ ಅಂದ್ರೆ ತಂದೆ ತಾಯಿಗೆ ಯಾರಿಗಾರು ಆ ಥರ ಇದ್ರೆ ಅವಾಗ ನಿಮಗೆ ತಂದೆ ತಾಯಿಗೆ ಅಂದ್ರೆ psoriasis ಇರಬೇಕು ಅಂತ ಅವಶ್ಯಕತೆ ಇಲ್ಲ. ತಂದೆ ತಾಯಿಗೆ ಯಾರಾದ್ರು ಎನಿ ಸ್ಕಿನ್ ಕಂಡೀಷನ್ಸ್, ಅರ್ಟಿಕೇರಿಯಾ ಆಗಲಿ, ಎಕ್ಸಿಮಾ ಆಗಲಿ, ಆ ಥರ ಕಾಯಿಲೆ ಇದ್ರೆ ಅದು ನೆಕ್ಸ್ಟ್ ಜನ್ರೇಷನ್ಗೆ ಸ್ಪ್ರೆಡ್ ಆಗುತ್ತೆ. ಸೊ ನೆಕ್ಸ್ಟ್ ಜನ್ರೇಷನ್ಗೆ ಬೇರೆ ಥರ ಕಾಣಿಸ್ಕೊಳ್ಳುತ್ತೆ, ಅದೇ ಥರ ಕಾಣಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ. ಸೊ ಬೇರೆ ಥರ ಕಾಣಿಸುವಾಗ ಒಬ್ಬೊಬ್ರಿಗೆ ಇಮ್ಯುನಿಟಿ ತುಂಬಾ ಕಡಿಮೆ ಇದ್ರೆ, ಅಂದ್ರೆ ರೋಗ ಪ್ರತಿರೋಧಕ ಶಕ್ತಿ ಅಂತ ಅಂತೀವಿ, ಅದು ಕಡಿಮೆ ಇದ್ದಾಗ ಆಟೋಮ್ಯಾಟಿಕ್ಲಿ ನಿಮಗೆ ಒಬ್ಬೊಬ್ಬರಿಗೆ psoriasis ಬರಕ್ ಚಾನ್ಸಸ್ ಇದೆ.
ಓಕೆ, psoriasis ಗೆ ಹೆರಿಡಿಟಿನೂ ಒಂದು ಕಾರಣನಾ?
ಎಸ್, ಅಂದ್ರೆ ತಂದೆ ತಾಯಿಗೂ psoriasis ಇರಬೇಕು ಅಂತ ಇಲ್ಲ. ಚರ್ಮ ಕಾಯಿಲೆ ಏನೇ ಇದ್ರೂ ನೆಕ್ಸ್ಟ್ ಜನರೇಷನ್ಗೆ ಚರ್ಮ ಕಾಯಿಲೆ ಬಂದೇ ಬರುತ್ತೆ. ಸೊ ಚರ್ಮ ಕಾಯಿಲೆ ಯಾವ್ದು ಬರುತ್ತೆ ಅನ್ನೋದು ನಿಮ್ಮ ದೇಹ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ನಾನು ಸ್ವಲ್ಪ psoriasis ನ ಸ್ವಲ್ಪ ಬದಿಗಿಡ್ತೀನಿ. ಇನ್ನು ಬೇರೆ ಏನೇನು ಚರ್ಮ ಕಾಯಿಲೆಗಳು ಬರುತ್ತೆ ಒಬ್ಬ ಮನುಷ್ಯರಿಗೆ?
ಸೊ ಅರ್ಟಿಕೇರಿಯಾ ಅಂತ ಅಂತೀವಿ, ಎಕ್ಸಿಮಾ ಅಂತ ಅಂತೀವಿ, ವಿಟಿಲಿಗೋ ಅಂತ ಅಂತೀವಿ. ಸೊ ಅರ್ಟಿಕೇರಿಯಾ ಅನ್ನೋದು ಶೀತ ಪಿತ್ತ ಅಥವಾ ಉದರ್ದ ಅಂತ ಹೇಳ್ತೀವಿ ಆಯುರ್ವೇದಿಕಲ್ಲಿ. ಅದ್ರದ್ದು ಮೇನ್ ರೀಸನ್ ಏನು ಅಂತಂದ್ರೆ ಪಿತ್ತ ಜಾಸ್ತಿ ಆದಾಗ ಅಥವಾ ಕಫ ಜಾಸ್ತಿ ಆದಾಗ, ವಾತ ಪಿತ್ತ ಕಫ ಅಂತ ಹೇಳ್ತೀವಿ. ಪಿತ್ತ ದೋಷ ಮತ್ತೆ ಕಫ ದೋಷ ಬಾಡಿಲಿ ಜಾಸ್ತಿ ಆದಾಗ ಇವಾಗ ನವೆ ಬರಕ್, ಸಿವಿಯರ್ ನವೆ ಅಂದ್ರೆ ಒಂಚೂರು ಡ್ರೆಸ್ ಪಾಲಿಸ್ಟರ್ ಡ್ರೆಸ್ ಎಲ್ಲ ಹಾಕೊಂಡ್ರೆ ಅವ್ರಿಗೆ ನವೆ ಆಗಕ್ಕೆ ಶುರುವಾಗುತ್ತೆ, ರೆಡ್ ರೆಡ್ ಪ್ಯಾಚಸ್ ಬರಕ್ ಶುರುವಾಗುತ್ತೆ. ಅದೊಂದು ಸಿಟ್ರಸಿನ್ ಟ್ಯಾಬ್ಲೆಟ್ ತಗೋತಾರೆ, ಕಡಿಮೆ ಆಗ್ತದೆ, ಮತ್ತೆ ಒಂದ್ಸತಿ ಬರುತ್ತೆ. ಸೊ ಅದ್ರದ್ದು ಮೇನ್ ರೀಸನ್ ಏನು ಅಂದ್ರೆ ಟಾಕ್ಸಿನ್ಸ್ ಅಕ್ಯುಮುಲೇಷನ್ ಅಗೇನ್. ಸೊ ಒಂದೊಂದು ಕಾಯಿಲೆಗೂ ಒಂದೊಂದು ರೀಸನ್ಸ್ ಇರುತ್ತೆ. ಅವ್ರು ಮಾಡಿರೋ ಪಥ್ಯ, ಅವ್ರು ಅಂದ್ರೆ ಯಾವ ಥರ ಲೀಡ್ ಮಾಡಿದ್ದಾರೆ ಲೈಫ್ ಸ್ಟೈಲಲ್ಲಿ, ಅದನ್ನ ಫಸ್ಟ್ ನಾವು ರೂಟ್ ಕಾಸ್ನ ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿ ಒಂದೊಂದು ಇದು ತಪ್ಪು, ಇದು ತಪ್ಪಾಗಿದೆ, ಇದ್ರ ಬದಲು ಇದು ಮಾಡಿ ಅಂತ ಒಂದೊಂದು ಡೀಟೇಲ್ ಎಕ್ಸ್ಪ್ಲೈನ್ ಮಾಡುವಾಗ ನಿಮಗೆ ಟ್ರೀಟ್ಮೆಂಟ್ 100% ಗ್ಯಾರಂಟಿ ಸಿಗುತ್ತೆ.
ಓಕೆ ಓಕೆ, ಅಂದರೆ ಎಲ್ಲ ಚರ್ಮ ಕಾಯಿಲೆಗಳಿಗೂ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ ಹಾಗಾದರೆ. ಇನ್ನೊಂದು ಅದ್ರ ಜೊತೆ ಕೇಳ್ಬಿಡ್ತೀನಿ, ಮೊಡವೆ ಸಮಸ್ಯೆ ಅದು ಏನು ರೀಸನ್ಗೆ ಬರುತ್ತೆ ಅಂತ?
ಪಿಂಪಲ್ಸ್.
ಪಿಂಪಲ್ಸು.
ಸೊ ಪಿಂಪಲ್ಸ್ ನಿಮಗೆ ತುಂಬಾ ರೀಸನ್ಸ್ ಇದಾವೆ. ಒಂದು ಪೊಲ್ಯೂಷನ್ನು, ಹಾರ್ಮೋನಲ್ ಇಂಬ್ಯಾಲೆನ್ಸು, ಮತ್ತೆ ಹೈಜೀನ್ ಸರಿಯಾಗಿ ಮೇಂಟೈನ್ ಮಾಡದೇ ಇರೋದು, ಅಥವಾ ಇನ್ನೊಂದು ಟಾಕ್ಸಿನ್ಸ್ ಅಕ್ಯುಮುಲೇಷನ್ಸ್. ಎಲ್ಲದಕ್ಕೂ ಮೇನ್ ರೀಸನ್ is diet. ಇವಾಗ ಅದೇ ಜಾಗದಲ್ಲಿ ಎಷ್ಟೊಂದು ಜನ ಹೋಗ್ತಾರೆ, ಬಟ್ ಅವ್ರಿಗೆ ಪಿಂಪಲ್ಸ್ ಬರೋದಿಲ್ಲ, ಒಬ್ಬೊಬ್ಬರಿಗೆ ಬರುತ್ತೆ. ಅದು ಯಾಕಂದ್ರೆ ಒಬ್ಬೊಬ್ರದ್ದು ಬಾಡಿ ಪ್ರಕೃತಿ ರಿಫರ್ ಆಗುತ್ತೆ. ಸೊ ಒಬ್ಬೊಬ್ಬರಿಗೆ ಬಾಡಿಯಲ್ಲಿ ಪ್ರಕೃತಿವಾಗಿ ಪಿತ್ತ ಜಾಸ್ತಿ ಇದ್ರೆ ಅಥವಾ ಕಫ ಜಾಸ್ತಿ ಇದ್ರೆ ಅವ್ರಿಗೆ ಸ್ವಲ್ಪ ಹೀಟ್ ಪದಾರ್ಥ ತಿಂದಾಗ, ಅಂದ್ರೆ ಬಾಡಿಗೆ ಸೆಟ್ ಆಗದಿರೋ ಪದಾರ್ಥ ತಿಂದಾಗ ಅವ್ರಿಗೆ ಪಿಂಪಲ್ಸ್ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಸೊ ಅದನ್ನ ಪ್ರಿವೆಂಟ್ ಮಾಡಬೇಕು ಅಂತ ಅಂದ್ರೆ ಫಸ್ಟ್ is to clean ಆ ಬಾಡಿ, ದೇಹ, ಹೊಟ್ಟೆ ಎರಡನ್ನೂ ಕರೆಕ್ಟಾಗಿ ಇಟ್ಕೋಬೇಕು. ಹಸಿವು ಮತ್ತೆ ಮೆಟಬಾಲಿಸಮ್ ಕರೆಕ್ಟಾಗಿ ಇಟ್ಕೊಂಡ್ರೆ ನೀವು ಎಂಥದ್ದೇ ತಿಂದ್ರೂ ಡೈಜೆಷನ್ ಆಗುತ್ತೆ. ಸೊ ಅದನ್ನ ಕರೆಕ್ಟಾಗಿ ಮೆಟಬಾಲಿಸಮ್ನ ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮಗೆ ಸ್ಕಿನ್ ಆಕ್ನೆ ಕಡಿಮೆ ಆಗುತ್ತೆ. ಆಕ್ನೆಗೆ main reason is hormonal imbalance ಸಹ. ಇವಾಗ PCODಯಲ್ಲಿ ಹೇಳಿದ್ರೆ ಪಿಂಪಲ್ಸ್ ಬಂದೇ ಬರುತ್ತೆ. ಸೊ ಆ ಥರ ತುಂಬಾ ರೀಸನ್ಸ್ ಇದಾವೆ ನಿಮಗೆ ಆಕ್ನೆಗೆ. ಬಟ್ ಇಂಪಾರ್ಟೆಂಟ್ ರೀಸನ್ ಏನಂದ್ರೆ ಮೆಟಬಾಲಿಸಮ್. ಮೆಟಬಾಲಿಸಮ್ ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮ್ಗೆಲ್ಲ ಬೇಗ ಸರಿ ಹೋಗುತ್ತೆ.
ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಇದೆ ಮೊಡವೆಗೂ ಕೂಡ, ಯಾಕಂದ್ರೆ ತುಂಬ ಜನ ಅದರಿಂದ ಬಳಲ್ತಾ ಇರ್ತಾರೆ. ನೀವು ಹೇಳ್ತಾ ಇದ್ದೀರಿ ಅಂದರೆ ಎಲ್ಲದಕ್ಕೂ ಯಾವುದೋ ಒಂದು ಮುಲಾಮ್ ತಂದು ಹಚ್ತೀವಿ ಅಂದ್ರೆ ಆಗಲ್ಲ, ಅದು ರೂಟ್ ಕಾಸ್, ಅದನ್ನು ಪತ್ತೆ ಹಚ್ಚಬೇಕು, ಅದನ್ನು ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ. Thank you so much ಇಲ್ಲಿವರೆಗೆ ಮಾತಾಡಿದ್ದಕ್ಕೆ.
ಬಂಧುಗಳೇ, ಇಲ್ಲಿವರೆಗೆ ಸಾಕಷ್ಟು ವಿಚಾರವನ್ನು ನಮ್ಮ ಜೊತೆಗೆ ಹಂಚಿಕೊಂಡ್ರು. ಅದರಲ್ಲೂ ಪ್ರಮುಖವಾಗಿ ಚರ್ಮ ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲೋ ಹೋಗಿ ದುಡ್ಡು ಸುರಿದು ನೀವು ಒದ್ದಾಡೋಕ್ಕಿಂತ takshana ayurveda ಆಸ್ಪತ್ರೆಯಲ್ಲಿ ಚರ್ಮ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಇದೆ. ನೀವು ತಕ್ಷಣ ಬಂದು ಟ್ರೀಟ್ಮೆಂಟ್ ಶುರು ಮಾಡ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಬನ್ನಿ ಒಮ್ಮೆ ಆರಾಮಾಗಿ ಡಾಕ್ಟರ್ಸ್ಗಳ ಜೊತೆ ಕುತ್ಕೊಂಡು ಮಾತಾಡಿ, ಇಲ್ಲಿಯ ವಾತಾವರಣವನ್ನು ಗಮನಿಸಿ, ಇಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡಿರುವಂಥ ಪೇಷಂಟ್ಸ್ಗಳು ಯಾರು ಬಂದಿದ್ರೆ ಅವರ ಹತ್ರ ಅಭಿಪ್ರಾಯವನ್ನು ಕೇಳಿ, ಅದಾದ ಬಳಿಕ ನಿಮ್ಗೆ ಇಷ್ಟ ಆದರೆ ನೀವು ಟ್ರೀಟ್ಮೆಂಟನ್ನು ಶುರು ಮಾಡ್ಬೋದು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.